ಆಚೆಯಿಂದ ತರುವಂತಹ ಫ್ರೆಂಚ್ ಫ್ರೈಸ್ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ಮನೇಲಿ ಮಾಡಿದ್ರೆ ಆ ರೀತಿ ಬರಲ್ಲ ಅಂತ ಅನ್ನೋರು ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ಅದಕ್ಕಿಂತ ಚೆನ್ನಾಗಿ ಗರಿಗರಿಯಾಗಿ ರುಚಿಯಾಗಿ ಫ್ರೆಂಚ್ ಫ್ರೈಸ್ನ ಮನೇಲಿ ತುಂಬ ಸುಲಭವಾಗಿ ಮಾಡ್ಕೋಬೋದು. ಕೆಲವೊಂದಷ್ಟು ಟ್ರಿಕ್ಸ್ನ ಯೂಸ್ ಮಾಡಿದ್ರೆ ಸಾಕು, ನೀವು ಮಾಡೋ ಫ್ರೆಂಚ್ ಫ್ರೈಸ್ ಆಚೆ ಸಿಗೋದಕ್ಕಿಂತನೂ ಸಹ ಡಬಲ್ ಟೇಸ್ಟಿಯಾಗಿರುತ್ತೆ. ಮಾಡೋದು ಸಹ ಅಷ್ಟೇ ಸುಲಭ. ಮೊದಲಿಗೆ ಇದನ್ನು ಮಾಡೋದಕ್ಕೆ ನಾನಿಲ್ಲಿ ಒಂದು ಕೆ ಜಿ ಆಗುವಷ್ಟು ಆಲೂಗೆಡ್ಡೆನ ತೊಗೊಂಡಿದ್ದೀನಿ. ಅಂದರೆ ಆದಷ್ಟು ಸ್ವಲ್ಪ ದಪ್ಪ ಇರುವಂತಹ ಹಾಗೆ ಉದ್ದ ಇರುವಂತಹ ಆಲೂಗೆಡ್ಡೆನ ತಗೋಬೇಕು. ಆಲೂಗೆಡ್ಡೆಲಿರುವಂತಹ ಸಿಪ್ಪೆನೆಲ್ಲ ಕ್ಲೀನಾಗಿ ಮೊದಲು ತೆಗೆದಿಟ್ಕೋಬೇಕು. ನಾನಿಲ್ಲಿ ಮೊದಲೇ ಆಲೂಗೆಡ್ಡೆನ ತೊಳೆದಿಲ್ಲ, ಮೊದಲು ಸಿಪ್ಪೆನೆಲ್ಲ ತೆಗೆದು ನಂತರ ನೀರಲ್ಲಿ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಆಲೂಗೆಡ್ಡೆ ಕಟ್ ಮಾಡೋದಕ್ಕೆ ನಾನಿಲ್ಲಿ ಫ್ರೆಂಚ್ ಫ್ರೈಸ್ ಮಿಷಿನ್ ಬರುತ್ತಲ್ಲ, ಅಂದರೆ ಕಟರ್ ಬರುತ್ತಲ್ಲ, ಅದನ್ನು ತೊಗೊಂಡಿದ್ದೀನಿ. ಇದಿಲ್ಲ ಅಂತ ಅನ್ನೋರು ಕೈಯಲ್ಲೂ ಸಹ ಮಾಡ್ಕೋಬೋದು. ಈ ಒಂದು ಫ್ರೆಂಚ್ ಫ್ರೈಸ್ ಕಟರ್ ಬಂದು ಆನ್ಲೈನ್ಗಳಲ್ಲೆಲ್ಲ ಸಿಗುತ್ತೆ. ಸ್ಟಾರ್ಟಿಂಗ್ ಇದರಲ್ಲಿ ಸ್ವಲ್ಪ ಕಟ್ ಮಾಡೋದು ಕಷ್ಟ ಆಗುತ್ತೆ. ಹಾಗಾಗಿ ಮೊದಲು ಆಲೂಗೆಡ್ಡೆನ ನಾನು ವೀಡಿಯೋಲಿ ತೋರಿಸಿರೋ ರೀತಿ ಸ್ವಲ್ಪ ಪ್ರೆಸ್ ಮಾಡಿಕೊಂಡು ಅದಕ್ಕಿರುವಂತಹ ಕ್ಯಾಪನ್ನು ಹಾಕಿ ಜಸ್ಟ್ ಈ ರೀತಿಯಾಗಿ ಒಂದೆರಡು ಮೂರು ಸಲ ಟ್ಯಾಪ್ ಮಾಡಿದ್ರೆ ಸಾಕು, ಈಸಿಯಾಗಿ ನಮಗೆ ಆಲೂಗೆಡ್ಡೆ ಕಟ್ಟಾಗಿಬಿಡುತ್ತೆ. ಈ ರೀತಿ ಮಿಷಿನಲ್ಲಿ ಕಟ್ ಮಾಡ್ಕೊಳ್ಳೋದ್ರಿಂದ ಎಲ್ಲ ಒಂದೇ ಸಮನಾಗಿ ಒಂದೇ ಸೈಜಲ್ಲಿ ಬರುತ್ತೆ ಅಂತ ಮಿಷಿನಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ವೇಳೆ ಈ ರೀತಿ ಮಿಷಿನ್ ಇಲ್ಲ, ಕೈಯಲ್ಲಿ ಯಾವ ರೀತಿ ಕಟ್ ಮಾಡೋದು ಅಂತ ಅನ್ನೋರು ಈ ರೀತಿಯಾಗಿ ಮೊದಲು ಸ್ವಲ್ಪ ದಪ್ಪ ದಪ್ಪ ಸ್ಲೈಸಾಗಿ ಮಾಡಿಕೊಂಡು ಒಂದೊಂದನ್ನೇ ಇಟ್ಟು ನಾವು ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು. ಕೈಯಲ್ಲಿ ಮಾಡೋದಾದರೆ ತುಂಬ ಸಮಯ ಹಿಡಿಯುತ್ತೆ, ಹಾಗೆ ಒಂದೊಂದು ಒಂದೊಂದು ಶೇಪ್ ಆಗೇ ಆಗುತ್ತೆ. ಅದಕ್ಕೋಸ್ಕರ ಮಿಷಿನಲ್ಲಿ ಮಾಡಿಕೊಂಡ್ರೆ ಕರೆಕ್ಟಾಗಿ ಬರುತ್ತೆ ಅಂತ ಮಿಷಿನಲ್ಲಿ ಮಾಡ್ಕೊಂಡಿದ್ದೀನಿ ಅಷ್ಟೇ. ಆಲೂಗೆಡ್ಡೆನ ಕಟ್ ಮಾಡ್ತಿದ್ದಾಗೇ ಸ್ವಲ್ಪ ಬಣ್ಣ ಬದಲಾಗ್ಬಿಡುತ್ತಲ್ವ, ಆ ರೀತಿಯಾಗಿ ಆಗದೆ ನಮಗೆ ನೋಡೋದಕ್ಕೆ ಫ್ರೆಂಚ್ ಫ್ರೈಸು ಬಿಳಿಯಾಗಿ ಚೆನ್ನಾಗಿ ಬರಬೇಕು ಅಂದರೆ ಕಟ್ ಮಾಡಿದ ತಕ್ಷಣ ಇದನ್ನು ನೀರಿಗೆ ಹಾಕಿಬಿಡಬೇಕು. ಅಂದರೆ ನಾರ್ಮಲ್ ವಾಟರ್ಗೆ ಈ ರೀತಿ ಕಟ್ ಮಾಡಿ ಕಟ್ ಮಾಡಿ ಆಲೂಗೆಡ್ಡೆಗಳನ್ನ ಸೇರಿಸಿ, ಇಲ್ಲಿ ನಾನು ಒನ್ ಕೆ ಜಿ ಆಗೋಷ್ಟು ಆಲೂಗೆಡ್ಡೆನ ಪೂರ್ತಿ ಕಟ್ ಮಾಡಿಕೊಂಡು ನೀರೊಳಗೆ ಹಾಕಿ ಇದನ್ನು ಒಂದು ಅರ್ಧ ಗಂಟೆ ನೆನೆಯೋದಕ್ಕೆ ಹಾಗೆ ಬಿಟ್ಟಿದ್ದೆ. ನೀರಲ್ಲಿ ಆಲೂಗೆಡ್ಡೆನ ನೆನೆಸೋದ್ರಿಂದ ಸ್ವಲ್ಪ ಆಲೂಗೆಡ್ಡೆ ಎಲ್ಲ ಗಟ್ಟಿ ಆಗುತ್ತೆ, ಅದಕ್ಕೋಸ್ಕರ ನೀರಲ್ಲಿ ನೆನೆ ಹಾಕ್ಕೊಂಡಿದ್ದೆ. ಸೊ ಈಗ ಅರ್ಧ ಗಂಟೆ ನಂತರ ಒಂದು ಪಾತ್ರೆಗೆ ನೀರನ್ನು ಹಾಕಿ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಮೊದಲು ನೀರು ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದಮೇಲೆ ಕಟ್ ಮಾಡಿಟ್ಟಿದ್ದಂತಹ ಆಲೂಗೆಡ್ಡೆಲಿರೋ ನೀರನ್ನೆಲ್ಲ ತೆಗೆದು ಈ ಆಲೂಗೆಡ್ಡೆ ಮಾತ್ರ ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಇವಾಗ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡು ಇದನ್ನು ಜಸ್ಟ್ ಒಂದು ಎರಡರಿಂದ ಮೂರು ನಿಮಿಷ ಕುದಿಸ್ಕೋಬೇಕು ಅಷ್ಟೇ. ಆಲೂಗೆಡ್ಡೆ ಎಲ್ಲ ಸಾಫ್ಟ್ ಆಗಬಾರ್ದು. ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಇರಬೇಕಂತ. ಅಂದರೆ ಸ್ಪ್ರಿಂಗ್ ಹಂಗಿರಬೇಕು. ಸೊ ತುಂಬ ಸಾಫ್ಟ್ ಆಗಿಬಿಟ್ರೆ ನಮಗೆ ಫ್ರೆಂಚ್ ಫ್ರೈಸ್ ಅನ್ನೋದು ಗರ್ಗರಿಯಾಗಿ ಬರಲ್ಲ. ಅದಕ್ಕೋಸ್ಕರ ಜಸ್ಟ್ ಒಂದು ಮೂರು ನಿಮಿಷ ಬಿಟ್ಟರೆ ಸಾಕಾಗತ್ತೆ. ಕುದಿ ಇರುವಂತಹ ನೀರು ಬಿಸಿಗೇ ಆಲೂಗೆಡ್ಡೆ ಎಲ್ಲ ಚೆನ್ನಾಗಿ ಸ್ವಲ್ಪ ಬೇಯುತ್ತೆ. ಅಂದರೆ ಹಂಡ್ರೆಡಲ್ಲಿ ಒನ್ ಟ್ವೆಂಟಿ ಫೈವ್ ಪರ್ಸೆಂಟ್ ಬೇಯಿಸ್ಕೋಬೇಕು. ನೋಡಿ, ತೋರಿಸ್ತಾ ಇದ್ದೀನಿ. ಆಲೂಗೆಡ್ಡೆನ ಈ ರೀತಿ ಪ್ರೆಸ್ ಮಾಡಿದ್ರೆ ಕಟ್ ಆಗಬಾರ್ದು, ಈ ರೀತಿ ಬೆಂಡ್ ಆಗಬೇಕು. ಆಗ ಮಾತ್ರ ಆಲೂಗೆಡ್ಡೆ ಕರೆಕ್ಟಾಗಿ ಬೆಂದಿದೆ ಅಂತ ಅರ್ಥ. ಸೊ ಈ ರೀತಿಯಾಗಿ ಆಗ್ತಿದೆ ಅಂದ ತಕ್ಷಣ ಈ ಆಲೂಗೆಡ್ಡೆನೆಲ್ಲ ಸಪ್ರೇಟಾಗಿ ಬೇರೆ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕಿಂತ ಜಾಸ್ತಿ ಬೇಯಿಸ್ಬಿಟ್ರೂ ಸಹ ಆಲೂಗೆಡ್ಡೆ ತುಂಬ ಸಾಫ್ಟ್ ಆಗುತ್ತೆ, ಗರಿಗರಿಯಾಗೂ ಬರಲ್ಲ. ಹಾಗೆ ನೀವು ಎಣ್ಣೆಗೆ ಹಾಕಿದಾಗ ಎಲ್ಲ ಮುರಿದೋಗುತ್ತೆ. ಅದಕ್ಕೋಸ್ಕರ ಈ ರೀತಿ ಹದವಾಗಿ ಬೇಯಿಸ್ಕೊಂಡು ಇದರಲ್ಲಿರುವಂತಹ ನೀರನ್ನೆಲ್ಲ ಈ ರೀತಿ ಸಪ್ರೇಟ್ ಮಾಡಿ ಬೇರೆ ಪಾತ್ರೆಗೆ ಇಟ್ಕೊಂಡಿದ್ದೀನಿ. ಆಲೂಗೆಡ್ಡೆಲಿರುವಂತಹ ನೀರೆಲ್ಲ ಡ್ರೈ ಆಗಬೇಕು. ಹಾಗಾಗಿ ಒಂದು ಕಾಟನ್ ಬಟ್ಟೆ ಮೇಲೆ ಬೇಯಿಸಿರುವಂತಹ ಆಲೂಗೆಡ್ಡೆಗಳನ್ನ ಹಾಕ್ಕೊಂಡು ಇದನ್ನು ಒಂದು ಕಾಲು ಗಂಟೆ ಬಿಡಿ. ಅಂದರೆ ಒಳಗಡೆನೆ ಫ್ಯಾನ್ ಗಾಳೀಲಿಟ್ಟರೆ ಸಾಕಾಗತ್ತೆ. ಆ ಬಟ್ಟೆ ನೀರನ್ನೆಲ್ಲ ಹೀರ್ಕೊಂಡು ಆಲೂಗೆಡ್ಡೆಲಿರುವಂತಹ ನೀರೆಲ್ಲ ಡ್ರೈ ಆಗಿಬಿಡುತ್ತೆ. ನನಗೆ ಇಲ್ಲಿ ಸ್ವಲ್ಪ ಬೇಗನೆ ಬೇಕಿದ್ರಿಂದ ಬಟ್ಟೆಲಿ ಈ ರೀತಿಯಾಗಿ ಸ್ವಲ್ಪ ಪ್ರೆಸ್ ಮಾಡಿ ಅದರಲ್ಲಿರುವಂತಹ ತೇವಾಂಶನೆಲ್ಲ ಒರೆಸಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಆಲೂಗೆಡ್ಡೆ ಎಲ್ಲೂ ಸಹ ಬಣ್ಣ ಬದಲಾಗಿಲ್ಲ, ಬಿಳಿಯಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಈ ಬಣ್ಣ ಬರಬೇಕಂದ್ರೆ ಕಟ್ ಮಾಡ್ತಿದ್ದಾಗೇ ನೀರಿಗೆ ಹಾಕೋದ್ರಿಂದ ನಮಗೆ ಆಲೂಗೆಡ್ಡೆ ಬಣ್ಣ ಬದಲಾಗಲ್ಲ. ಅದರಲ್ಲಿರುವಂತಹ ನೀರನ್ನೆಲ್ಲ ಒರೆಸ್ಕೊಂಡ್ಮೇಲೆ ಒಂದು ಬೌಲ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಒರೆಸಿರುವಂತಹ ಆಲೂಗೆಡ್ಡೆನ ಬೌಲ್ಗೆ ಹಾಕ್ಕೊಂಡು ಇದಕ್ಕೆ ಇವಾಗ ಒಂದೆರಡರಿಂದ ಮೂರು ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವು ಮಾಡುವಂತಹ ಫ್ರೆಂಚ್ ಫ್ರೈಸು ಗರ್ಗರಿಯಾಗಿ ಚೆನ್ನಾಗಿ ಬರಬೇಕು ಅಂದರೆ ಕಾರ್ನ್ಫ್ಲೋರ್ನ ಸೇರಿಸಲೇಬೇಕು. ಹಾಗಾಗಿ ನಾನಿಲ್ಲಿ ಮೂರು ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರನ್ನು ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಪ್ರತಿ ಆಲೂಗೆಡ್ಡೆಗೂ ಸಹ ಆ ಕಾರ್ನ್ಫ್ಲೋರು ಮಿಕ್ಸ್ ಆಗಬೇಕು. ಅಷ್ಟು ಕಾರ್ನ್ಫ್ಲೋರ್ನ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದನ್ನು ಒಂದು ಗಂಟೆ ಫ್ರಿಜ್ಜಲ್ಲಿಟ್ಟು ನಂತರ ಡೀಪ್ ಫ್ರೈ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಸ್ಟೋರ್ ಮಾಡ್ಕೊಳ್ತೀನಿ ಅಂತ ಅನ್ನೋರು ಜಿಪ್ಲಾಕ್ ಕವರ್ಗೆ ಹಾಕಿ ಇದನ್ನು ಫ್ರೀಝರಲ್ಲಿಟ್ಟು ಆರರಿಂದ ಏಳು ತಿಂಗಳುಗಳ ಕಾಲ ಸ್ಟೋರ್ ಮಾಡ್ಕೋಬೋದು. ನಮ್ಮನೇಲಿ ಮಕ್ಕಳು ಸ್ಕೂಲಿಂದ ಬರೋ ಟೈಮ್ ಆಗಿತ್ತು, ಇನ್ನು ಅವ್ರಿಗೆ ಬಂದರೆ ಕಾಯೋಷ್ಟು ಪೇಷನ್ಸ್ ಇರಲ್ಲ ಮಕ್ಕಳಿಗೆ ಅಂತ ನಾನೇನು ಫ್ರಿಜ್ಜಲ್ಲಿ ಇಡಲಿಲ್ಲ, ಹಾಗೆಯೇ ಡೈರೆಕ್ಟಾಗಿ ಎಣ್ಣೆಗೆ ಹಾಕಿ ಡೀಪ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆಗೆ ಹಾಕಬೇಕಾದ್ರೆ ಎಣ್ಣೆ ತುಂಬ ಚೆನ್ನಾಗಿ ಬಿಸಿಯಾಗಿರಬೇಕು. ಆವಾಗ ಮಾತ್ರ ಕಾರ್ನ್ಫ್ಲೋರ್ ಮಿಕ್ಸ್ ಮಾಡಿರುವಂತಹ ಫ್ರೆಂಚ್ ಫ್ರೈಸ್ಗಳನ್ನ ಎಣ್ಣೆಗೆ ಹಾಕಿ ಸ್ಟೌವ್ನ ಲೋ ಟು ಮೀಡಿಯಮ್ ಫ್ಲೇಮಲ್ಲಿಟ್ಟು ಈ ರೀತಿ ಸ್ವಲ್ಪ ಮೇಲೆಲ್ಲ ಗರಿಗರಿಯಾಗಿ ಆಗೋವರೆಗೂ ಸಹ ಡೀಪ್ ಫ್ರೈ ಮಾಡ್ಕೋಬೇಕು. ನೋಡಿ, ತೋರಿಸ್ತಾ ಇದ್ದೀನಿ. ಇಷ್ಟು ಈ ರೀತಿ ಬಣ್ಣ ಬಂದರೆ ಸಾಕಾಗುತ್ತೆ. ಇದಕ್ಕಿಂತ ಜಾಸ್ತಿ ಬಣ್ಣ ಬಂದುಬಿಟ್ರೆ ಫ್ರೆಂಚ್ ಫ್ರೈಸ್ ನೋಡೋದಕ್ಕೂ ಚೆನ್ನಾಗಿರಲ್ಲ, ಹಾಗೆ ತಿನ್ನೋದಕ್ಕೂ ಸಹ ತುಂಬ ಗಟ್ಟಿಯಾಗಿಬಿಡುತ್ತೆ. ಅದಕ್ಕೋಸ್ಕರ ಇಷ್ಟು ಬಣ್ಣ ಇರುವಾಗಲೇ ಎಣ್ಣೆಯಿಂದ ತೆಗೆದು ಒಂದು ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಆಲೂಗೆಡ್ಡೆ ಬೇಯಿಸೋದಕ್ಕೆ ಉಪ್ಪು ಹಾಕಿರೋದ್ರಿಂದ ಇಲ್ಲಿ ನೋಡಿಕೊಂಡು ಸ್ವಲ್ಪ ಪ್ರಮಾಣದಲ್ಲಿ ಉಪ್ಪನ್ನು ಸೇರಿಸಿ ಒಂದು ಸ್ಪೂನ್ ಆಗುವಷ್ಟು ನಾನಿಲ್ಲಿ ಪಿರಿ ಪಿರಿ ಮಸಾಲಾನ ಹಾಕ್ಕೊಂಡಿದ್ದೀನಿ. ಈ ಮಸಾಲೆ ಪುಡಿ ಎಲ್ಲ ಅಂಗಡಿಗಳಲ್ಲೂ ಸಹ ಸಿಗುತ್ತೆ. ಇದಿಲ್ಲ ಅಂತ ಅನ್ನೋರು ಸ್ವಲ್ಪ ಚಿಲ್ಲಿ ಪೌಡರ್ ಅಥವಾ ಗರಂ ಮಸಾಲೆ ಯಾವುದನ್ನಾದರೂ ಹಾಕೋಬೋದು. ಖಾರ ಬೇಕು ಅಂತ ಅಂದರೆ, ಇಲ್ಲ ಅಂದರೆ ಬರೀ ಸಾಲ್ಟನ್ನೇ ಹಾಕ್ಕೊಂಡು ಸಹ ತಿನ್ಬೋದು. ನಾನಿಲ್ಲಿ ಇನ್ನೂ ಸ್ವಲ್ಪ ರುಚಿಯಾಗಿರಲಿ ಅಂತ ಪಿರಿ ಪಿರಿ ಮಸಾಲಾನ ಹಾಕ್ಕೊಂಡು ಸಣ್ಣದಾಗಿ ಕಟ್ ಮಾಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಪಿರಿ ಪಿರಿ ಮಸಾಲ ಹಾಕಿ ಟ್ರೈ ಮಾಡಿದ್ದು ನಾನು ಮೊದಲನೇ ಸಲ. ರುಚಿ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು.
ಯಾರು ಬೇಕಿದ್ರೂ ಇದನ್ನು ಎಷ್ಟು ಕೊಟ್ಟರು ತಿಂತಾರೆ, ಅಷ್ಟು ಟೇಸ್ಟಿಯಾಗಿತ್ತು. ಇದ್ರ ಜೊತೆಗೆ ಮಯೋನೈಸ್ ಹಾಗೆ ಸೀಜ್ವಾನ್ ಚಟ್ನಿನ ಡಿಪ್ ಮಾಡ್ಕೊಂಡು ತಿಂತಾಯಿದ್ರೆ ರುಚಿ ಮಾತ್ರ ಅದ್ಭುತವಾಗಿರುತ್ತೆ. ಹೊರಗಡೆಯಿಂದ ತಂದು ಹೆಲ್ತನ್ನೆಲ್ಲ ಹಾಳು ಮಾಡ್ಕೊಳ್ಳೋ ಬದಲು ಮನೇಲೇ ಈ ರೀತಿಯಾಗಿ ಸ್ವಲ್ಪ ಕಷ್ಟಪಟ್ಟರೆ ಸಾಕು, ರುಚಿಯಾಗಿ ಹೆಲ್ದಿಯಾಗಿ ನಾವು ಯಾವುದೇ ತಿಂಡಿಗಳನ್ನ ಮಾಡ್ಕೋಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ. ನಾಳೆ ಮತ್ತೆ ಹೊಸ ವಿಡಿಯೋ ಹೊಸ ರೆಸಿಪಿ ಜೊತೆ ಸಿಗೋಣ. Thank you.